Hi, my dear students, welcome back to your YouTube channel. Today, in this class, we are having that the state level SLC preparatory examination February or March 2024. My dear SLC students, uh, there is no time to prepare your examination, just uh, if you have that the question paper solutions. In this video class, we have that the Karnataka School Examination and Assessment Board. ದೇ ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪೂರ್ವಸಿದ್ಧತಾ ಪರೀಕ್ಷೆ ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂದು ಕ್ವಶನ್ ಪೇಪರನ್ನು ನಾವೇನು ಮಾಡ್ತಾಯಿದ್ದೀವಪ್ಪ ಅಂದರೆ ಇಲ್ಲಿ ಅನಲೈಸ್ ಮಾಡ್ತಾ ಇದ್ದೀವಿ ಕಿ ಆನ್ಸರ್ಸನ್ನು ನೋಡ್ತಾ ಹೋಗೋಣ ಇದು ವಿಷಯ ಸಮಾಜ ವಿಜ್ಞಾನ ಸಬ್ಜೆಕ್ಟ್ ಸೋಷಿಯಲ್ ಸೈನ್ಸ್ ಇಂಗ್ಲೀಷ್ ಮೀಡಿಯಮ್ ಮೈ ಡಿಯರ್ ಸ್ಟೂಡೆಂಟ್ಸ್ ಇದು ಎರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಹತ್ತರಿಂದ ಹದಿನೈ ಹತ್ತು ಹದಿನೈದರಿಂದ ಒಂದು ಮೂವತ್ತರವರೆಗೆ ನಡೆದಿರ್ತಕ್ಕಂಥ ಮ್ಯಾಕ್ಸಿಮಮ್ ಮಾರ್ಕ್ಸು ಏಯ್ಟಿ ಮಾರ್ಕ್ಸು ಓಕೆ ಹಿಯರ್ ಇಸ್ ದ ಜನರಲ್ ಇನ್ಸ್ಟ್ರಕ್ಷನ್ಸ್ ಟು ದ ಕ್ಯಾಂಡಿಡೇಟ್ಸ್ ಆರ್ ಸ್ಟೂಡೆಂಟ್ಸ್ ಓದ್ಕೋ ನೀವು ಓದ್ಕೊಂಡಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಓಕೆ ಲೆಟ್ಸ್ ಕಮ್ ಟು ದಟ್ ದ ರೈಟ್ ಕಿ ಆನ್ಸರ್ಸ್ ಆಫ್ ದ ಗಿವನ್ ಕ್ವಶನ್ ಪೇಪರ್ ಓಕೆ ದೇರ್ ಈಸ್ ಅ ಫಸ್ಟ್ ಮೀನೀಸ್ ಫೋರ್ ಚಾಯ್ಸರ್ ಗೀವನ್ ಫಾರ್ ಈಚ್ ಆಫ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ಕಂಪ್ಲೀಟ್ ಸ್ಟೇಟ್ಮೆಂಟ್ಸ್ ಶೂ ಇಸ್ ದ ಕರೆಕ್ಟ್ ಆನ್ಸರ್ ಐಂಡ್ ರೈಟ್ ದ ಕಂಪ್ಲೀಟ್ ಆನ್ಸರ್ ಅಲಾಂಗ್ ವಿತ್ ಇಟ್ಸ್ ಲೆಟರ್ ಆಫ್ ಅಲ್ಪಾಬೇಟ್ ಮೈ ಡಿಯರ್ ಸ್ಟೂಡೆಂಟ್ಸ್ ಹ್ಯಾ ಬರ್ದಿದ್ದೀನಿ ನೋಡ್ರಿ ಜಸ್ಟ್ ನಾವೇನು ಮಾಡೋಣಪ್ಪ ಅಂದ್ರೆ ಕೀ ಆನ್ಸರ್ಸನ್ನು ಎಲ್ಲಿ ನೋಡ್ತಾ ಹೋಗೋಣ ರೈಟ್ ಆ್ಯನ್ಸರ್ಸನ್ನು ಓಕೆ ಫಸ್ಟ್ ಕ್ವಶನನ್ನು ನೋಡೋಕ್ಕಿಂತ ಮುಂಚೆ ಜಸ್ಟ್ You have that the subscription of your YouTube channel because your subscription is my motivation, my dear students, to bring the best classes to remaining the preparation of your SLC examination, my dear students. Okay, and if you liked my teaching, just you can give a like and it is useful to you, then you have to share with your friends. ಆ್ಯಂಡ್ ದೇ ವಿಲ್ ಆಲ್ಸೋ ಗೆಟ್ ದ ನಾಲೇಜ್ ಬಿಕಾಸ್ ದ ನಾಲೇಜ್ ಈಸ್ ರೂಲ್ಡ್ ಬೈ ದ ಜಗತ್ತನ್ನಾಳೋದು ಜ್ಞಾನ ಅದನ್ನ ನೀವು ಯಾವಾಗಲೀ ಹಂಚಿಕೊಳ್ತಾ ಹೋಗ್ರಿ ಅಂತ ಹೇಳ್ತಾ ಲೆಟ್ಸ್ ಐ ಹ್ಯಾವ್ ದ್ಯಾಟ್ ದ ಕ್ವಶನ್ ನಂಬರ್ ಒನ್ ಫಸ್ಟ್ ಕ್ವಶನ್ ಈಸ್ ಕಾನ್ಸ್ಟಾಂಟಿನೋಪಲ್ ವಾಸ್ ಕಾರ್ಡ್ ದ ಗೇಟ್ ವೇ ಆಫ್ ಯುರೋಪಿಯನ್ ಟ್ರೇಡ್ ಬಿಕಾಸ್ ಕಾನ್ಸ್ಟಾಂಟಿಪೋಲ್ನ ಒಂದು ವಿದೇಶಿಯರ ವ್ಯಾಪಾರ ಕೇಂದ್ರ ಅಂತ ಕರೀತಾರೆ ಟ್ರೇಡ್ ಅಂತ ಕರೀತಾರೆ ಯಾಕಂತ ಇಲ್ಲಿ ಕೇಳಿದ್ದಾರೆ ಆಪ್ಷನ್ ಎ ಇಟ್ ವಾಸ್ ಬಾರ್ಡರ್ ಫಾರ್ ಯುರೋಪ್ ಆ್ಯಂಡ್ ಇಟ್ ವಾಸ್ ದ ಪೋರ್ಟ್ ಪೇ ಫಾರ್ ಇಂಟರ್ನ್ಯಾಷನಲ್ ಸಿ ರೂಟ್ ಆ್ಯಂಡ್ ಇಟ್ ವಾಸ್ ದ ಸೆಂಟರ್ ಆಫ್ ಇವೆನ್ಯೂ ದೆನ್ ಇಟ್ ವಾಸ್ ದ ಸೆಂಟರ್ ಆಫ್ ಇಂಟರ್ನ್ಯಾಷನಲ್ ಟ್ರೇಡ್ ಯಾವುದು ಹಾಗಾದರೆ ಇಲ್ಲಿ ರೈಟ್ ಆನ್ಸರು ಯಾಕೆ ಕಾನ್ಸ್ತಾನಿಫೋಲ್ ವಾಸ್ ಕಾಲ್ಡ್ ದ ಗೇಟ್ ವೇ ಆಫ್ ಯುರೋಪಿಯನ್ ಟ್ರೇಡ್ ಬಿಕಾಸ್ ದ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಇಟ್ ವಾಸ್ ದ ಸೆಂಟರ್ ಆಫ್ ಇಂಟರ್ನ್ಯಾಷನಲ್ ಟ್ರೇಡ್ ಇದು ಏನಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದ ವಾಣಿಜ್ಯದ ಒಂದು ಕೇಂದ್ರವಾಗಿತ್ತು ಅದಕ್ಕೋಸ್ಕರ ಕಾಸಾಡಿನೋಪಲನ್ನು ಗೇಟ್ ವೇ ಆಫ್ ಯುರೋಪಿಯನ್ ಟ್ರೇಡ್ ಅಂತ ಕರೀತಾರೆ ದಿಸ್ ಇಸ್ ದ ರೈಟ್ ಆನ್ಸರ್ ಇಟ್ ವಾಸ್ ದ ಸೆಂಟರ್ ಆಫ್ ಇಂಟರ್ನ್ಯಾಷನಲ್ ಟ್ರೇಡ್ ಮೈ ಡಿಯರ್ ಸ್ಟೂಡೆಂಟ್ಸ್ ಓಕೆ ಐ ಹೋಪ್ ಯು ಗಾಟ್ ದ ಆನ್ಸರ್ ಓಕೆ ನೆಕ್ಸ್ಟ್ ವಿ ವಿಲ್ ಕಮ್ ಟು ದ್ಯಾಟ್ ಸೆಕೆಂಡ್ ಕ್ವಶನ್ ಸೆಕೆಂಡ್ ಕ್ವಶನ್ ಏನಿದೆಪ್ಪ ಅಂದ್ರೆ గోవా బికమ్ ఎ స్టేట్ ఇన్ ద ఇయర్ నైన్టన్ బిఫోర్ బికమింగ్ ఎ స్టేట్ ఫార్మర్లీ ఇట్ వాస్ ఏనగి రాజ్యక్రింత ముంచే ఏ కాలనీ ఆఫ్ పొర్చుగీస్ ఆన్ ఇండీపెండెంట్ స్టేట్ ఆన్ ఎ యూనియన్ టెరిటరి అ పార్ట్ ఆఫ్ కర్ణాటక హైట్ ఆన్సర్ ఏనగత అంత గోవా ಒಂದು ರಾಜ್ಯ ಆಗಕ್ಕಿಂತ ಮುಂಚೆ ಏನಾಗಿತ್ತಪ್ಪ ಅಂದ್ರೆ ಇಟ್ ಈಸ್ ದ ಯೂನಿಯನ್ ಟೆರಿಟರಿ ಅ ಯೂನಿಯನ್ ಟೆರಿಟರಿ ಇಟ್ ಈಸ್ ದ ರೈಟ್ ಆನ್ಸರ್ ಮೈ ಡಿಯರ್ ಸ್ಟೂಡೆಂಟ್ಸ್ ಆಪ್ಷನ್ ಸಿ ಅ ಯೂನಿಯನ್ ಟೆರಿಟರಿ ಆಗಿತ್ತು ಗೋವಾ ಓಕೆ ಲೆಟ್ಸ್ ವಿಲ್ ಸಿ ದಟ್ ದ ಥರ್ಡ್ ಕ್ವಶನ್ ದ ಥರ್ಡ್ ಕ್ವೆಶನ್ ಈಸ್ ರಷ್ಯನ್ ರೆವಲ್ಯೂಷನ್ ಆಂಡ್ ಫ್ರೆಂಚ್ ರಿವಲ್ಯೂಷನ್ ಹ್ಯಾವ್ ಅ ಫೆಲ್ಡ್ ದ ರೀಸನ್ ಈಸ್ ಆಪ್ಷನ್ ಇ ದ ಸ್ಟ್ರಗಲ್ ಫಾರ್ హ్యూమన్ రైట్స్ ఓకే ఇది రైట్ ఆగే మై డియర్ స్టూడెంట్స్ యాక అఫెల్డ్ అయితప్ప అంద్ర దేర్ ఈస్ అ స్ట్రగల్ ఫార్ హ్యూమన్ రైట్స్ ఫార్ దాట్ రీజన్ ద రష్యన్ రెవల్యూషన్ అండ్ ఫ్రెంచ్ రెవల్ూషన్ హ్ అఫెల్డ్ ద యూనిఫికేషన్ ఆఫ్ మూమెంట్స్ అలా ద కాస్ ఆఫ్ వర్డ్ వార్స్ ఇూ అలా ద కాస్ ఫార్ ద ఇండస్ట్రియల్ రెవల్ూషన్ ఇది కూడా అలా ఓకే దెన్ నెక్స్ట్ వి విల్ సి దాట్ ద ఫోర్త్ క్వశ్చన్ మై డియర్ స్టూడెంట్స్ ದ ಫೋರ್ತ್ ಕ್ವೆಶನ್ ಈಸ್ ಟು ಚಕ್ ಅ ಚೈಲ್ಡ್ ಮ್ಯಾರೇಜ್ ದ ಟೋಲ್ ಫ್ರೀ ನಂಬರ್ ಟು ಫಿಚ್ ವಿ ಕ್ಯಾನ್ ಕಾಲ್ ಗಿವ್ ದ ಇನ್ಫಾರ್ಮೇಷನ್ ಈಸ್ ಫಿಚ್ ಒನ್ ದಟ್ ಈಸ್ ಒನ್ ನಾಟ್ ಒನ್ ಅಲ್ಲ ಇದು ಒನ್ ನಾಟ್ ಏಟು ಅಲ್ಲ ಒನ್ ಜೀರೋ ಏಟ್ ನೈನ್ ಇದು ಅಲ್ಲ ಹಾಗಾದ್ರೆ ಆಪ್ಷನ್ ಡಿ ಏನಾಗುತ್ತಪ್ಪ ಅಂದ್ರೆ ನಮ್ದಲ್ಲಿ ಒನ್ ಜೀರೋ ನೈನ್ ಏಟ್ ಇಟ್ ಈಸ್ ದ टू चक चाइल मैज द टोल फ्री नंबर विच वि कैन काल टू गिव द इनफार्मेशन दट इस रईट आंसर इज मई डर स्टूडेंट वन जीरो नईन एट द आपशन डी इज द रईट आंसर ओकेस्ट फिफ्त क्वेश्चन इस ट्र्यूली दोल मैन कई वन वाजिकले बारू पंप है ओके पंप है जनता ದೆನ್ ರನ್ನನ್ನು ಕೂಡ ಹೇಳಿಲ್ಲ ಪೊನ್ನನ್ನು ಕೂಡ ಹೇಳಿಲ್ಲ ಹಾಗಾದರೆ ನಮ್ಮ ರೈಟ್ ಆನ್ಸರು ಆಪ್ಷನ್ ಎ ಪಂಪ ನೆಕ್ಸ್ಟ್ ಸಿಕ್ಸ್ ಕ್ವೆಶನ್ ಸಿಲಿಕಾನ್ ಸಿಟಿ ಆಫ್ ಇಂಡಿಯಾ ಇಸ್ ಸಿಚುವೇಟೆಡ್ ಇನ್ ಸಿಲಿಕಾನ್ ಸಿಟಿ ಎಲ್ಲದ ಭಾರತದಲ್ಲಿ ಮಹಾರಾಷ್ಟ್ರದಲ್ಲಿ ಇಲ್ಲ ತಮಿಳುನಾಡಲ್ಲಿ ಕೂಡ ಇಲ್ಲ ಗುಜರಾತಲ್ಲಿ ಕೂಡ ಹಾಗಾದರೆ ಕರ್ನಾಟಕದಲ್ಲಿ ಸಿಲಿಕಾನ್ ಸಿಟಿ ಎಲ್ಲದ ಬೆಂಗಳೂರಲ್ಲಿ ಅದರ ಸಿಲಿಕಾನ್ ಸಿಟಿ ಹಾಗಾದರೆ ನಮ್ಮ ರೈಟ್ ಆನ್ಸರು ಕರ್ನಾಟಕ Okay, and, and it is also useful to you. Next, uh, seventh question Rajesh uh, observed in his passbook that the bank had lived service charges for his bank account. The type of his bank account is Yatara type of account. This is that is the option B current account. ఆవే నవేంప్ప అందర దెర్ ఈ విల్ సి దాట్ ద క సర్వీస్ చార్జస్ సేవింగ్స్ బ్యాంక్ అకౌంటల్ టర్న్ డెపజిట్ అకౌంటల్ దెన్ నెక్స్ట్ ఈస్ రిక్యూరింగ్ డెపజిట్ అకౌంట్ అనుక అలా ఓకే నెక్స్ట్ ద క్వశ్చన్ నంబర్ ఎయిట్ వాట్ ఈస్ దాట్ క్వశ్చన్ నంబర్ ఎయిట్ ద ప్ల్యాడ్ ఎకనమీ ఫార్ ఇండియా వాస్ రిటర్న్ బై ఈ ప్ల్యాడ్ ఎకనమి భారతదే ಒಂದು ಪ್ಲ್ಯಾನ್ಡ್ ಆಗಿರ್ತಕ್ಕಂಥ ಒಂದು ಆರ್ಥಿಕತೆಯನ್ನು ಬರೆದವ್ರು ಯಾರಪ್ಪ ಅಂತಂದರೆ ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ದಿಸ್ ಈಸ್ ದ ರೈಟ್ ಆನ್ಸರ್ ಮೈ ಡಿಯರ್ ಸ್ಟೂಡೆಂಟ್ಸ್ ಜವಾಹರ್ಲಾಲ್ ನೆಹರು ಅವರು ಬರೆದಿಲ್ಲ ಮಹಾತ್ಮ ಗಾಂಧೀಜಿಯವರು ಬರೆದಿಲ್ಲ ಬಾಲ್ ಗಂಗಾಧರ್ ಕಿಲ್ಲಕರು ಬರೆದಿಲ್ಲ ನಮ್ಮ ರೈಟ್ ಆನ್ಸರು ಆಪ್ಷನ್ ಏ ಸರ್ ಎಂ ವಿಶ್ವೇಶ್ವರಯ್ಯ ವಾಸ್ ರಿಟರ್ನ್ ಬೈ ದ ಪ್ಲ್ಯಾನ್ ಎಕನಮಿ ಫಾರ್ ಇಂಡಿಯಾ ಓಕೆ ದೆನ್ ನೆಕ್ಸ್ಟ್ ಮೂ ಟು ದ್ಯಾಟ್ ಸೆಕೆಂಡ್ ಮೇನ್ ಆ್ಯನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಅ ಸೆಂಟೆನ್ಸಿಜ್ ಇಲ್ಲಿ ನಿಮ್ಮ ಸ್ವಂತ ವಾಕ್ಯದಲ್ಲಿ ಆನ್ಸರ್ ಮಾಡಬೇಕು ನೋಡ್ರಿ ಏನದ ಕ್ವಶನು ನೈನ್ತ್ ಒನ್ ವಾಟ್ ವಾರ್ ದಿವಾನಿ ಅದಾಲತ್ಸ್ ದ ಆನ್ಸರ್ ಈಸ್ ಹಿಯರ್ ಮೈ ಡಿಯರ್ ಸ್ಟೂಡೆಂಟ್ ಜಸ್ಟ್ ಯು ಕ್ಯಾನ್ ಸಿ ದ್ಯಾಟ್ ದಿವಾಲಿ ಅದಾಲತ್ಸ್ ಆರ್ ದ ಸಿವಿಲ್ ಕೋರ್ಟ್ಸ್ ಬ್ರಾಡ್ ಬಾಯ್ ವಾರ್ನ್ ಹೆಸ್ಟಿಂಗ್ಸ್ ಇನ್ ನೈನ್ಟೀನ್ ಸಾರಿ ಸೆವೆಂಟೀನ್ ಸೆವೆಂಟಿ ತ್ರೀ ದಿಸ್ ಈಸ್ ದ ರೈಟ್ ಆನ್ಸರ್ ಫಾರ್ ದ್ಯಾಟ್ ನೈನ್ತ್ ಕ್ವಶನ್ ಮೈ ಡಿಯರ್ ಸ್ಟೂಡೆಂಟ್ಸ್ ಓಕೆ Then we will see that the next one. The next question is tenth question, my dear students. Okay, the tenth question is which one? Why did ಸ್ವಾಮಿ ವಿವೇಕಾನಂದ ಎಸ್ಟಾಬ್ಲಿಷ್ ರಾಮಕೃಷ್ಣ ಮಿಷನ್ ರಾಮಕೃಷ್ಣ ಮಿಷನ್ ಅವರು ಯಾಕೆ ಸ್ವಾಮಿ ವಿವೇಕಾನಂದ ರಾಮಕೃಷ್ಣ ಮಿಷನನ್ನು ಸ್ಥಾಪನೆ ಮಾಡಿದರಪ್ಪ ಅಂತಂದ್ರೆ ಸ್ವಾಮಿ ವಿವೇಕಾನಂದ ವಾಂಟೆಡ್ ಟು ಸ್ಪ್ರೆಡ್ ದ ಐಡಿಯಾಸ್ ಫಾರ್ ಈಸ್ ಗುರು ಟು ದ ಹೂಲ್ ವರ್ಲ್ಡ್ ತನ್ನ ಗುರುವಿನ ಒಂದು ಚಿಂತನೆಗಳನ್ನು ಜಗತ್ತಿನ ತುಂಬ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಹೇಳಲಿಕ್ಕೆ ಒಂದು ರಾಮಕೃಷ್ಣ ಮಿಷನನ್ನು ಸ್ಥಾಪನೆ ಮಾಡಿದರು ಸ್ವಾಮಿ ವಿವೇಕಾನಂದ ನೆಕ್ಸ್ಟ್ ಲೆವೆಂತ್ ಒನ್ ವಿಚ್ ಕಂಟ್ರೀಸ್ ಸೈನ್ಯದ ಪಂಚಶೀಲ ಪ್ರಿನ್ಸಿಪಲ್ಸ್ ಪಂಚಶೀಲ ತತ್ವಗಳನ್ನು ಯಾವ ದೇಶ ಇದನ್ನು ಅಂತ ಮಾಡುತ್ತೇ ಇಂಡಿಯಾ ಆ್ಯಂಡ್ ಚೀನಾ ಸೈನ್ಯದ ಪಂಚಶೀಲ ಪ್ರಿನ್ಸಿಪಲ್ಸ್ ಓಕೆ ದೆನ್ ನೆಕ್ಸ್ಟ್ ಟ್ವೆಲ್ತ್ ಕ್ವೆಶನ್ ಏನಿದೆ ನೋಡೋಣ ವಾಟ್ ಈಸ್ ಡಿವಿಜನ್ ಆಫ್ ಲೇಬರ್ ವಾಟ್ ಈಸ್ ಡಿವಿಜನ್ ಆಫ್ ಲೇಬರ್ ಫಾರ್ ದಿಸ್ ಆನ್ಸರ್ ద డివిజన్ ఆఫ్ లేబర్ రెఫర్స్ టు వర్క్ డన్ బై పీపుల్ ఆన్ బేసిస్ ఆఫ్ దేర్ స్కిల్ ఏజ్ అబిలిటీ ట్రైనింగ్ ఎక్స్పర్టైజ్ ఈస్ కాల్డ్ డివిజన్ ఆఫ్ లేబర్ మై డియర్ స్టూడెంట్స్ ఈ ఆన్సర్ కూడా క్లియర్ ఆగి తోధి దీని నెక్స్ట్ వి విల్ సీ దట్ ద దర్టీన్త్ క్వశ్చన్ వాట్ ఈస్ దర్టీన్త్ క్వశ్చన్ వాట్ ఈస్ ద నేమ్ ఆఫ్ ఇంటర్న్యాషనల్ ఏర్పర్ట్ అట్ కల్కత్తా కల్కత్త ఇంటర్న్యాషనల్ పోర్ట్న The answer is Subhash Chandra Bose, International Airport, my dear students. Then just pause Madri screenshot. Next 14th question is What are floods? Floods under ail. The answer is in my dear students. The floods means due to heavy rainfall and melting of snow led to rise the water level in the rivers. ರಿವರ್ ಕಮ್ ಇನ್ ಟು ದ ಹ್ಯಾಬಿಟ್ ಹ್ಯಾಬಿಟಾಟ್ ಆಫ್ ಹ್ಯೂಮನ್ ಬೀಯಿಂಗ್ಸ್ ಆರ್ ಕಾಲ್ಡ್ ಫ್ಲಡ್ಸ್ ಓಕೆ ಫ್ಲಡ್ ಅಂದರೆ ಏನಪ್ಪ ಅಂದ್ರೆ ಅತ್ಯಂತ ಮಳೆಯಾಗಿ ಮನುಷ್ಯ ಒಂದು ಕುಲದ ಮೇಲೆ ಅತ್ಯಂತ ಪರಿಣಾಮವನ್ನು ಬೀರೋದೇ ಫ್ಲಡ್ ಅಂತ ಕರಿತೀವಿ ನೆಕ್ಸ್ಟನ್ನು ಫಿಫ್ಟೀನ್ತ್ ಕ್ವಶನ್ ಈಸ್ ಹೂ ಈಸ್ ಆ್ಯನ್ ಎಂಟರ್ಪ್ರಿನರ್ ಎಂಟರ್ಪ್ರಿನರ್ ಅಂದರೆ ಯಾರು ಬಿಸ್ನೆಸ್ ಮನ್ನ ಅಥವಾ ಎಂಟರ್ಪ್ರಿನರ್ ಡಿಫ್ರೆನ್ಸ್ ಇದೆಯಾ ಓಕೆ ಲೆಟ್ಸ್ ವಿಲ್ ಸಿ ದ್ಯಾಟ್ ಎಂಟ್ರಪ್ರಿನರ್ ಈಸ್ ಎ ವರ್ಡ್ ಡಿರೈವ್ ಫ್ರಾಮ್ ದ ಗ್ರೀಕ್ ವರ್ಡ್ ಎಂಟ್ರಪ್ರೆಂಡೇ ಮೀನ್ಸ್ ಟು ಮೇಕ್ ದ್ಯಾಟ್ ಇಲ್ಲಿ ಇನ್ಕಂಪ್ಲೀಟ್ ಇದೆ ಏನಪ್ಪ ಅಂತಂದ್ರೆ ಹಿ ವಿಲ್ ಮೇಕ್ ದ್ಯಾಟ್ ದ ಎಂಟ್ರಪ್ರಿನರ್ ಮೇಕ್ ದ್ಯಾಟ್ ದ ಇನ್ ಈಸ್ ಫಾರ್ ಎಕ್ಸಾಂಪಲ್ ಈಗ ಹತ್ತು ರೂಪಾಯಿ ಆ್ಯಪಲನ್ನ ಬೈ ಮಾಡಿದರೆ ಇಪ್ಪತ್ತು ರೂಪಾಯಿಗೆ ಮಾರೋದು ಬಿಸ್ನೆಸ್ಸು ದೆನ್ ಅದೇ ಜ್ಯೂಸನ್ನು ಮಾಡಿ ಅರುವತ್ತು ಎಪ್ಪತ್ತು ಎಂಬತ್ತ ಮಾರೋದೆ ದಟ್ ಈಸ್ ದ ವಿ ಕ್ಯಾನ್ ಕಾಲ್ ದಟ್ ಎಂಟರ್ಪ್ರಿನರ್ ದೆನ್ ನೆಕ್ಸ್ಟ್ ಸಿಕ್ಸ್ಟೀನ್ತ್ ಕ್ವಶನ್ ವಾಟ್ ಈಸ್ ಅ ಬಜೆಟ್ ಬಜೆಟ್ ಅಂದರೆ ಏನು ಸಿಕ್ಸ್ಟೀನ್ತ್ ಕ್ವಶನ್ ಇದೆ ಬಜೆಟ್ ಅಂದರೆ ಏನಪ್ಪಾ ಅಂದ್ರೆ ದಿಸ್ ಈಸ್ ದ ಸ್ಟೇಟ್ಮೆಂಟ್ ಗಿವನ್ ಬೈ ದ ಗೌರ್ಮೆಂಟ್ ಅಬೌಟ್ ದ ಟೋಟಲ್ ಎಕ್ಸ್ಪೆಂಡಿಚರ್ ಆ್ಯಂಡ್ ಇನ್ಕಮ್ ಆಫ್ ದ ಗೌರ್ಮೆಂಟ್ ಈಸ್ ಕಾಲ್ಡ್ ಬಜೆಟ್ ಖರ್ಚು ಮತ್ತು ಆದಾಯವನ್ನು ಎಕ್ಸ್ಪ್ರೆಸ್ ಮಾಡೋದು ಏನಪ್ಪಾ ಅಂದ್ರೆ ಬಜೆಟ್ ಅಂತ ಕರಿತೀವಿ ನೆಕ್ಸ್ಟ್ ಕ್ವೆಶನ್ ನಂಬರ್ ಸೆವೆಂಟೀನ್ ಮೈ ಡಿಯರ್ ಸ್ಟೂಡೆಂಟ್ಸ್ How is communalism harmful to our nation's progress? Or how are the dis disarmament, disarmament treaties helpful in maintaining international peace? or one That is the 17th religious division of society, mutually misunderstanding. It leads to fear in minds of people, it leads to rights or mutual distrust. Loss of life and property affect the rational harmony. First religion and next nation concept. This is the answer of seventeenth question, my dear students. Okay, eighteenth question is in order. What are the legal measures for the eradication of untouchability in India? Or what are the remedial measures for unemployment in India? Yeah, no, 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 no. ಇಲ್ಲಿ ಎರಡನೇದನ್ನು ನಾವು ಸೆಕೆಂಡ್ ಚಾಯ್ಸನ್ನು ತೊಗೊಂಡಿದ್ದೀವಿ ಪ್ರೊವೈಡಿಂಗ್ ಎಂಪ್ಲಾಯ್ಮೆಂಟ್ ಫಾ ಆಫ್ ಅಪರ್ಚುನಿಟೀಸ್ ಎನ್ಕರೇಜ್ಮೆಂಟ್ ಆಫ್ ಕಾಟೇಜ್ ಇಂಡಸ್ಟ್ರೀಸ್ ಎನ್ಕ್ರೇಜಿಂಗ್ ದ ವೆಕ್ಯಾನಿಕ್ ವೆಕ್ಯಾಶ್ ವೆಕೇಶ್ನಲ್ ಟ್ರೈನಿಂಗ್ ಪ್ರೊವೈಡಿಂಗ್ ಎಜುಕೇಷನ್ ಇಂಪ್ಲಿಮೆಂಟಿಂಗ್ ದ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಪ್ರೋಗ್ರಾಮ್ಸ್ ಎನ್ಕ್ರೇಜಿಂಗ್ ದ ಮಿಕ್ಸ್ಡ್ ಫಾರ್ಮಿಂಗ್ ಇದನ್ನು ಮಾಡಿದ್ರೆ ನಾವೇನು ಮಾಡ್ಬೋದು ರೆಮಿಡಿಯಲ್ ಮೇಜರ್ಸ್ ಫಾರ್ ಅನ್ಎಂಪ್ಲಾಯ್ಮೆಂಟ್ ಇನ್ ಇಂಡಿಯಾ ಅಂತ ಅದಕ್ಕೆ ಆನ್ಸರ್ ಇದೆ ನೋಡಿರಿ ನೆಕ್ಸ್ಟ್ ನೈನ್ಟೀನ್ತ್ ಕ್ವಶನ್ನು ದಯಾನಂದ್ ಸರಸ್ವತಿ ಪ್ಲೇಡ್ ಎ ಪ್ರಾಮಿನೆಂಟ್ ರೋಲ್ ಇನ್ ರಿವೈವಿಂಗ್ ವೇದಿಕ್ಸ್ ಕಲ್ಚರ್ ಜಸ್ಟಿಫೈ ಇಲ್ಲಿ ಕ್ವಶನ್ಸನ್ನು ನೋಡ್ತಾ ಹೋಗ್ರಿ ಆ ಕ್ವಶನ್ ನಂಬರ್ ಪ್ರಕಾರ ಆನ್ಸರ್ಸ್ ಕೆಳಗಡೆ ಇದಾವೆ ಅವು ನೋಡ್ಕೊತೋಣ ಮತ್ತು ಯಾಕೆ ವಾಪಸ್ ಬರೋದು ಬೇಡ ಜೆಸ್ಟ್ ಕ್ವಶನನ್ನು ನೀವು ಅಟೆನ್ಷನ್ ಮಾಡಿರಿ ಎಕ್ಸ್ಪ್ಲೇನ್ ಹೌ ಗೋವಾಸ್ ಲಿಬ್ರೇಟೆಡ್ ಫ್ರಮ್ ಪೋರ್ಚುಗೀಸ್ ಪೋರ್ಚುಗೀಸರಿಂದ ಗೋವಾ ಯಾವ ರೀತಿಯಾಗಿ ಸ್ವತಂತ್ರವಾಯಿತು 21st in india winter season is the season of least rainfall than any other season justify 22nd which are the atomic minerals found in india 23 how was pre harvesting technology not useful to small farmers Twenty-fourth, name the types of bank accounts fourth one mean answer the following questions in six sentences or points each krishna Vadir ಫೋರ್ತ್ ಕೃಷ್ಣರಾಜ್ ಒಡೆಯರ್ ವಾಸ್ ಟರ್ಮ್ಡ್ ಆಸ್ ರಾಜಶ್ರೀ ಎಕ್ಸ್ಪ್ಲೈನ್ ಆರ್ ಎಕ್ಸ್ಪ್ಲೈನ್ ಹೌ ಮಾರ್ತಾಂಡ ವರ್ಮ ಕಂಟ್ರೋಲ್ ದ ಡಚ್ ಪವರ್ ಓಕೆ ಅಲ್ಲಿ ಮ್ಯಾಗೆ ನೋಡಿರ್ತಕ್ಕಂಥ ನೈನ್ಟೀನ್ ಕ್ವಶನ್ಗೆ ಆನ್ಸರ್ ಇದೆ ನೋಡ್ರಿ ಡಿಯರ್ ಸ್ಟೂಡೆಂಟ್ಸ್ ಐ ಹೋಪ್ ಯು ಗೆಟ್ ದಟ್ ಒಂದು ಸ್ಕ್ರೀನ್ಶಾಟ್ರಿ ತೊಗೊಳ್ರಿ ಅಥವಾ ಪಾಸ್ ಮಾಡಿ ಬರ್ಕೊಳ್ಳ್ರಿ ಅಥವಾ ಈ ಪಿ ಡಿ ಎಫ್ ಬೇಕಂದ್ರೆ ಜಸ್ಟ್ ಯು ಕ್ಯಾನ್ ಕಾಂಟ್ಯಾಕ್ಟ್ ಅಸ್ ವಿಲ್ ಪ್ರೊವೈಡ್ ಯು ಟೋಟಲಿ ವಿ ಆರ್ ವರ್ಕಿಂಗ್ ಬೆಟರ್ಮೆಂಟ್ ಸ್ಟೂಡೆಂಟ್ಸ್ ಓಕೆ ಮಾಡೋಣ ಮೈ ಡಿಯರ್ ದಯಾನಂದ್ ಸರಸ್ವತಿ ಎಸ್ಟಾಬ್ಲಿಷ್ಡ್ ಆರ್ ಎಸ್ ಸಮಾಜ ಆರ್ ಎಸ್ ಸಮಾಜ ಸ್ಥಾಪಿಸಿದವರು ಯಾರು ದಯಾನಂದ್ ಸರಸ್ವತಿ ಅವರು ದಯಾನಂದ್ ಸರಸ್ವತಿ ಅಡ್ವೈಸ್ಡ್ ವೇದಾಸ್ ಆರ್ ಸೋರ್ಸ್ ಆಫ್ ಟ್ರೂತ್ ಟು ದ ಪೀಪಲ್ ಈ ಕಾಂಡಮ್ಡ್ ಕಾಸ್ಟಿಸಮ್ ಹೀ ಸ್ಟಾರ್ಟೆಡ್ ದ ಶುದ್ಧಿ ಮೂಮೆಂಟನ್ನು ಅವರು ಪ್ರಾರಂಭ ಮಾಡಿದರು ಹಿ ಸೇಡ್ ಕಾಸ್ಟ್ ಶುಡ್ ಶುಡ್ ಬೇಸ್ಡ್ ಹಿಸ್ ಎಬಿಲಿಟಿ ಆ್ಯಂಡ್ ವರ್ಕ್ ನಾಟ್ ಇನ್ ಹಿಸ್ ಬರ್ತ್ ಹುಟ್ಟಿನಿಂದ ಜಾತಿ ಧರ್ಮ ಇಲ್ಲ ಅವನ ಒಂದು ಕೆಲಸದ ಮೇಲೆ ಅವನ ಸಾಮರ್ಥ್ಯದ ಮೇಲೆ ಡಿಸೈಡ್ ಆಗುತ್ತೆ ಅಂತೇಳಿ ದಯಾನಂದ್ ಸರಸ್ವತಿ ಅವರು ಹೇಳಿದರು ಹೀ ಸೇಡ್ ಟು ಯೂಸ್ ದ ಸ್ವದೇಶಿ ಗೂಡ್ಸ್ ಸ್ವಂತ ದೇಶದ ವಸ್ತುಗಳನ್ನು ಯೂಸ್ ಮಾಡೋಂಥೇಳಿದರು గేవ్ ద కాల్ ఇండియా శుడ్ బి ఫార్ ఇండియన్స్ భారత యవ భారతీయర్గోస్కర ఇరబు ఇూ నైన్ట్ క్వశ్చన్ ఆన్సర్ మై డియర్ స్టూడెంట్స్ ఓకే లెట్స్ విల్ సి దట్ దొంటీన్త్ ఆన్స్ ట్వంటీత్ ఆన్సర్ ద ట్వంటీత్ ఆన్సర్ ఈస్ గోవాస్ ద అండర్ కంట్రోల్ ఆఫ్ పొర్చుగీస్ యరీతి గోవా పొర్చుగీస్ లిబరేటెడ్ అయితే అంత కళా ఆన్సర్ నోడ్రీ ద నేబర్స్ ఆండ్ పీపల్ అపోజ్ దెమ్ టు లీవ్ ద గోవా దే రిపూస్ ఫార్ దేర్ రెడ్స్ ఇల్ జీ క్యాపిటల్ ఆగు యాకే ప్రాపర్ నౌవాల క్యాపిటల్ ఇప్పుడు స్మాలల్బారు ఓకే దే బ్రాడ్ ద ట్రూప్స్ ఫ్రమ్ ఆఫ్రికా టు సప్రెస్ ద రివోల్ట్ ఇండియా ఆర్మి వాస్ సన్ టు ఫైట్ విత్ ద పొర్చుగీస్ దే సప్రెస్ ద రివోల్ట్ ఐ మేడ్ ద గోవా అ పార్ట్ ఆఫ్ ఇండియా గోవాస్ మర్చ్డ్ ఇన్ ఇండియా ఇన్ నైన్టన్ సిక్స్టీ త్రీ ఓకే దిస్ ద ఆన్సర్ ఆఫ్ ట్వెంటీ మై డియర్ స్టూడెంట్స్ ట్వంటీ ఫస్ట్ ఆన్సర్ నోడ్రీగా In winter season, India receives only 2% of annual rainfall. This is due to change in direction of winds. And this wind blows from northeast side of the country. In winter season, cold winds are blows. Next 22nd, uranium, thorium, lithium, perillium. Next 23 answer, the rich farmers get the advantage of free harvesting technology. The poor and marginal farmers do not have the enough money to purchase high yielding seeds, fertilizer and pesticides. Hence, the government subsidizes the fertilizers, machines, pesticides and extra etc. Okay, that is the twenty third answer. Twenty fourth answer is the notary. What are the types of bank accounts? First one, saving bank account, current account, term deposit account, recurring deposit account. These are the టైప్స్ ఆఫ్ అకౌంట్స్ మై డియర్ స్టూడెంట్స్ ఓకే నెక్స్ట్ ఫిఫ్త్ మేన ఇది నోడ్రీ ఫిఫ్త్ మేనల్తక ట్వంటీ ఫైవ్ ఆన్సరు కృష్ణరాజ్ ఒడేర్ బి క్వెషన్ ఇత కృష్ణరాజ్ ఒడయర్ గేవ్ ఇంపార్టెన్స్ టు ఎజ్యుకేషన్ హీ రిమూవ్ ఫీస్ ఇన్ ప్రైమరి స్కూల్స్ హీ గేవ్ ద గర్ల్స్ ఎజుకేషన్ హీ ప్రొవైడ్ స్కాలర్షిప్ టు కంటిన్యూ దేర్ ఎజుకేషన్ ఇన్ ఫారిన్ కంట్రీస్ హీ అస్టాబ్లిష్ ద ఇండియన్ ఇన్స్టిట్యూట్ ఆఫ్ సైన్స్ ఇన్ బెంగళూరు హీ స్టార్టెడ్ మెనీ ఇండస్ట్రీస్ ಈ ಗೇವ್ ದ ಇರಿಗೇಷನ್ ಫೆಸಿಲಿಟಿ ಟು ದ ಪೀಪಲ್ ಸೊ ಹಿ ವಾಸ್ ಕಾಲ್ಡ್ ಆಸ್ ರಾಜಶ್ರೀ ಬೈ ಮಹಾತ್ಮ ಗಾಂಧೀಜಿ ಇದರಿಂದ ರಾಜಶ್ರೀ ಅಂತ ಹೇಳ್ಕೊಂಡ ಮಹಾತ್ಮ ಗಾಂಧೀಜಿ ಅವರು ಕೃಷ್ಣ ದೇವರಾಯ್ ಕರೀತಾರ ದಟ್ ಇಸ್ ದ ಆನ್ಸರ್ ಆಫ್ ಟ್ವೆಂಟಿ ಫೈವ್ ಮೈ ಡಿಯರ್ ಸ್ಟೂಡೆಂಟ್ಸ್ ನೆಕ್ಸ್ಟ್ ಟ್ವೆಂಟಿ ಸಿಕ್ಸ್ ಆನ್ಸರ್ ನೋಡ್ರಿ ಓಕೆ ಟ್ವೆಂಟಿ ಸಿಕ್ಸ್ ಆನ್ಸರ್ ಏನಿದೆಪ್ಪ ಅಂತಂದ್ರೆ ಓಕೆ ಲೆಟ್ಸ್ ಟ್ವೆಂಟಿ ಸಿಕ್ಸ್ ಆನ್ಸರ್ ಮೈ ಡಿಯರ್ ಸ್ಟೂಡೆಂಟ್ಸ್ 11 26 question in the Pandora, There is a need for conservation in forest in India. Why? Or there is a need for preventing soil erosion in India? Why? Either answer soil erosion. Soil erosion leads to accumulation of silt in the river beds, causes the floods, changes the course of direction of the flow of a river, reduces the capacity of reservoir due to అక్యుమలెషన్ ఆఫ్ సిల్ట్స్ ఓకే ఇది ఆన్సర్ ఇన్న కంటిన్యూ అదా ఇల్ నోడౌదు బహుశా డ్యూ టు సైల్ ఎరేషన్ వాటర్ ఫో ఫో ఫోలీటింగ్ విల్ బి రిడ్యూస్డ్ స్ప్రింగ్స్ డ్రైడ్ అఫ్ అండర్ గో లెవల్స్ నో ఫో ఫోర్ గ్రోత్ ఆర్ ప్లాంట్స్ ఆర్ క్రాప్స్ ఓకే దట్ ఈస్ ద ట్వంటీ సిక్స్త్ ఆన్సర్ మై డియర్ స్టూడెంట్స్ ని అందరూ క్వశ్చన్స్ అోడుకోళీ ಇಲ್ಲಿದೆ ನೋಡಿ ಕ್ವೇಶನ್ ದೇರ್ ಇಸ್ ಅ ನೀಡ್ ಆಫ್ ಪ್ರಿವೆಂಟಿಂಗ್ ದ ಸಾಯಿಲ್ ಎರೋಷನ್ ಇನ್ ಇಂಡಿಯಾ ಫೈ ಓಕೆ ಟ್ವೆಂಟಿ ಸೆವೆಂತ್ ಕ್ವೆಶನ್ ಇದೆ ನೋಡ್ರಿ ಹೌ ಡಸ್ ದ ಗೌರ್ಮೆಂಟ್ ಜನರೇಟ್ ರೆವೆನ್ಯೂ ಫ್ರಾಮ್ ಓಕೆ ಒನ್ ಮಿಂಟು ಮೈ ಡಿಯರ್ हौ डू यू पंचायत राज इंस्टिट्यूट ब्रिंग रूरल डेवलपमेंट ट्वेंटी एनसर्स नोड़ो वाट कैरेक्टरइज ए क्यारटर्सि शुड ए पर्सन पजस् टू बिकम एंडन एंट्रप्रेनर क्वेश्चनसन जस्ट नोड्री और वाट मेथड शुड बी फॉलो टू फाइल इन केस इन कंस्यूमर कॉर्ट ट्वेंटी नईन्ट वे आर द कंडीशन आफ् सब्सिडरी अल्स थर्टीत वाट आर दैम्स आंड अबक्टिव आफ द यू 31st explain the reasons for child marriage practices in india 32 to name the neighboring countries of india 33 britain could not have fought the second world war powerfully without the support of india justify 27th answer na my dear students navili 27th answer panchayat raj institutions provide employment opportunities it brings the rural cleanliness and hygiene Provides proper road facilities, provides the basic needs for the people, implementing the different programs, use of new technology in the agriculture, encouragement of cottage industries, panchayat institution work on the principle democracy. Next twenty eight answer order creativity, innovation, problem solving, risk taking, goal orientation, leadership, team building. Next twenty nine answer, the Indian king had to keep British army in his kingdom. The state concerned had to bear all the expenses of army and uses of soldiers also, give some certain land revenue as well. The Indian king had to keep British resident in his court. The king could not appoint any other Europe on his court without the permission of governor. The king had to make any agreement or fact with the other Indian ruler. Governor general permission in his mandatory in return for all these services the company will provide internal and external protection to the king against the only aggression next 30 answer number. maintenance maintains the international peace between the countries make the countries to cooperate with each other it maintains the international court of justice maintains the trade relationship among the countries it prevented the use of nuclear weapons on any other countries it gives the importance literacy of the whole world, etc. Next 31st answer notary. Gender discrimination. The parents want to male child or and female child is born means they will make her marriage with someone at the tender age. Pairness of dowry, lack of education, lack of proper implementation of laws. People following the tradition in the blind way. Girl was subjected to exploration, etc. 32nd answer, Pakistan, Afghanistan, China, Nepal, Bhutan, Baymar, Myanmar, Bangladesh, Sri Lanka, Maldives. Okay. 33 answer notary. India plays very important role in the Second World War many soldiers cavalry elephants and mules are sent to the Britain food and cloth provided to the England many industrial goods were given and India gave support to the Britain in the Second World War. Next 5th May 34th answer. A new class of Jamindars was created who exploited the farmers. The farmers who are subjected to Jamindari explanation become landless. Land become a commodity. Farmers are mortgaging their lands to pay their land tax. Even Jamindaris are also mortgaged lands in order to the pay the tax. Money lenders become strong. It leads the unemployment of the people. Next thirty fifth and January, Military causes due to the doctrine of lapsed soldiers become unemployed. High wages is provided to British soldiers. Low wages are provided to Indians. There is no high force for Indians because of this soldiers rise there against the British. Next thirty fourth notary fifth menu answer the following in eight sentence points is the British land revenue system brought a great change in ag Indian agriculture justify or estimate played a prominent role in the freedom movement or India justify Chagade answer my dear student just question explain the military and economic cause for the first war of Indian independence. 36. Mention the measures taken to improve the status of women in India. 37. How is cultivation of paddy different for cultivation of feed? Draw an outline map of India and mark the following Bombay High, Gohati, Salem, Kaur Mandala cost. Economic cost. Note. Due to the industrial revolution in England, the Indian goods are sent to England, cottage industries are collapsed. Textile industries were stopped. People became unemployed. Zamindari system exploited the farmers' laborers. inam lands were taken back. Indian handicrafts were stopped. Next 36 answer, notary I'll question notary. Women employment programs. Women education. Mahila mandala, Shri Shakti program. 33% reservation for women. Women commission. At state level, women commission at national level, women self-help groups, Yuvati Mandals, 37th answer notary, paddy feet. Paddy is the carib crop, feet is the rabi crop, it can be grow in area of 200 centimeter of rainfall, it can be grow in a 50 to 60 centimeter of rainfall areas, it require 25 degree Celsius of temperature, it requires 10 to 15 degree celsius of temperature it need a standing water up to harvesting it do not uh, require it does not do not have does not have require standing water it is harvested in september or october it is harvested in month of february or march it need a flat land for standing water it do, it does not require any flat land this is sown in the month of june this is sown in the month of ಅಕ್ಟೋಬರ್ ಆರ್ ನವೆಂಬರ್ ಮೈ ಡಿಯರ್ ಸ್ಟೂಡೆಂಟ್ಸ್ ಓಕೆ ಇಂಡಿಯಾ ಮ್ಯಾಪನ್ನು ತೆಗಿಯುತ್ತಂದ್ರೆ ಇಲ್ಲಿ ತರ್ಟಿ ಏತ್ ಕ್ವೆಶನ್ ಕೆಳಗಿನ ಪ್ಲ ಪ್ಲೇಸ್ಗಳನ್ನು ಮಾರ್ಕ್ ಮಾಡಂದ್ರೆ ಇಲ್ಲಿ ನೋಡಿರಿ ಇಂಡಿಯಾ ಮ್ಯಾಪನ್ನು ನೀವೇನು ಮಾಡ್ರಪ್ಪ ಅಂದ್ರೆ ತೆಗೀರಿ ಈ ರೀತಿಯಾಗಿ ನೀವೇನು ಮಾಡ್ರಪ್ಪ ಅಂದರೆ ಇಲ್ಲಿ ನೀವು ಗುವಾಟಿ ಇಲ್ಲಿ ಬರುತ್ತಾ ಆ್ಯಂಡ್ ನೆಕ್ಸ್ಟು ಇಲ್ಲೇನು ಬರುತ್ತಪ್ಪ ಅಂದ್ರೆ ಬಾಂಬೆ ಹೈವೇ ಹೈ ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಕೋರ್ಮಂಡಲ್ ಕಾಸ್ಟ್ ಬರುತ್ತೆ ನೋಡ್ರಿ ಇಲ್ಲಿ ಓಕೆ ಐ ಹೋಪ್ ಇಟ್ ಈಸ್ ಕ್ಲಿಯರ್ ಓಕೆ ನೆಕ್ಸ್ಟ್ ಇಲ್ಲಿ ಆಲ್ಟರ್ನೇಟಿವ್ ಕ್ವಶನ್ ಫಾರ್ ಯೂಸುವಲಿ ಇಂಪೇರ್ಡ್ ಕ್ಯಾಂಡಿಡೇಟ್ಸ್ ಓನ್ಲಿ ಮೆನ್ಷನ್ ದ ಮೇನ್ ಏಮ್ಸ್ ಆಫ್ ಮಲ್ಟಿಪಲ್ ರಿವರ್ ಬ್ಯಾಲೆನ್ಸ್ ಬೇಕಂದ್ರೆ ನೀವು ಬರಿಬೋದು ಓಕೆ ಐ ಹೋಪ್ ಇಟ್ ಈಸ್ ಕ್ಲಿಯರ್ ಮೈ ಡಿಯರ್ ಸ್ಟೂಡೆಂಟ್ಸ್ ಫ್ರಾಮ್ ಯುವರ್ ಸೈಡ್ ಐ ಜಸ್ಟ್ ಏನಾದರೂ ಏನಾದರೂ ಡೌಟ್ಸ್ ಇದ್ದರೆ ಜಸ್ಟ್ ಕಮೆಂಟ್ ಇನ್ ದ ಕಮೆಂಟ್ ಸೆಕ್ಷನ್ ದೆನ್ ವಿಲ್ಕಮ್ ಟು ದ್ಯಾಟ್ ಇಸ್ ಅ ಸೊಲ್ಯೂಷನ್ ಫ್ರಾಮ್ ಯುವರ್ ಸೈಡ್ ಐ ನೀಡ್ ಒನ್ಲಿ ಯುವರ್ ಸಬ್ಸ್ಕ್ರಿಪ್ಷನ್ ಯುವರ್ ಸಬ್ಸ್ಕ್ರಿಪ್ಷನ್ ಇಸ್ ಒನ್ಲಿ ಅವರ್ ಮೋಟಿವೇಶನ್ ಟು ಬ್ರಿಂಗ್ ದ ಮೋರ್ ಕ್ಲಾಸ್ ಮೈ ಡಿಯರ್ ಸ್ಟೂಡೆಂಟ್ಸ್ ಯುವರ್ ಸಬ್ಸ್ಕ್ರಿಪ್ಷನ್ ಈಸ್ ಅವರ್ ಮೋಟಿವೇಶನ್ ಆ ಮೋಟಿವೇಶನನ್ನು ಕೊಡ್ತಿರೋ ಬಿಡ್ತಿರೋ ಅದು ನಿಮ್ಮ ಕೈಯಲ್ಲಿದೆ ದಟ್ ಈಸ್ ಲೆಫ್ಟ್ ಯು ಓಕೆ ದೆನ್ ಥ್ಯಾಂಕ್ಸ್ ಫಾರ್ ವಾಚಿಂಗ್ ನಿಮ್ಮ ಫ್ರೆಂಡ್ಸಿಗೆ ಕೂಡ ಏನು ಮಾಡ್ರಿ ಶೇರ್ ಮಾಡಿರಿ If you liked this video class, you can like and whatever if you have that felt, how you felt for after this watching this video, comment that. If you have that any doubts in the comment or contact us, we will come with that solution. The final I will say to everyone, thanks for watching my dear students. Okay. Bye. See you in the next class in soon my dear students. Okay. Bye!